Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ರಾಶಿಗಳಲ್ಲಿ ಕೊನೆಯ ರಾಶಿಯಾದ ಮೀನರಾಶಿ ಬಗ್ಗೆ. ತುಂಬ ಜನ ನನಗೆ ಕೇಳ್ತಾ ಇದ್ರು, ಮೀನರಾಶಿ ಬಗ್ಗೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದರು. ಹಾಗಾಗಿ ನಾನಿವತ್ತು ಮೀನರಾಶಿ ಬಗ್ಗೆ ಮಾಹಿತಿನ ತಿಳಿಸೋದಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಮೀನರಾಶಿ ಒಂದೊಂದು ರಾಶಿಗಳನ್ನು ಅಪ್ಲೋಡ್ ಮಾಡಬೇಕಾದ್ರೆ ಹಲವಾರು ಜನರು ಮೆಸೇಜ್ ಮಾಡಿದ್ದಾರೆ ನನಗೆ, ಮೀನರಾಶಿ ಬಗ್ಗೆ ಹೇಳಿ, ಹಲವಾರು ಜನ ಕಮೆಂಟ್ ಮಾಡಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಮೀನರಾಶಿ ಬಗ್ಗೆ ನಾನು ಸಂಪೂರ್ಣ ವಿವರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೀನರಾಶಿಯವರು ಯಾವ ಥರ ಅಂದರೆ, ನೀರಿನಿಂದ ಹೊರಗೆ ಬಂದ ಮೀನುಗಳು ಹೇಗೆ ವಿಲವಿಲ ಒದ್ದಾಡುತ್ತವೋ ಆ ರೀತಿಯವರು ಈ ಮೀನರಾಶಿಯವರು. ಒದ್ದಾಡ್ತಲೇ ಒದ್ದಾಡ್ತಲೇ ಬೇಕಾಗುತ್ತೆ. ಯಾಕಂದರೆ ಪ್ರತಿ ಬಾರಿಯೂ ಕೊನೆಯದಾಗಿ ಬರುತ್ತೆ. ಹಾಗಾಗಿ ಈ ರಾಶಿ ಚಕ್ರ ಕೊನೆಯ ರಾಶಿ ಆಗಿರೋದ್ರಿಂದ ಎಲ್ಲ ರಾಶಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಕೊನೆಯ ರಾಶಿ ಆಗಿರೋದ್ರಿಂದ ಅದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಇವತ್ತು ಮೀನರಾಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಬಹಳ ಕುತೂಹಲ ಅವರಿಗೆ, ಏನು ನಡೆಯಬಹುದು ನಮ್ಮ ಜೀವನದಲ್ಲಿ ಅಂತ. ಅದೇ ರೀತಿಯಾಗಿ ಇವತ್ತಿನ ವಿಡಿಯೋದಲ್ಲಿ ಮೀನರಾಶಿಯವರ ಗುಣಲಕ್ಷಣಗಳು, ಅವರು ಮಾಡಿಕೊಳ್ಳಬೇಕಾದಂಥ ವ್ಯವಹಾರಗಳು, ಯಾವ ವಿದ್ಯಾಭ್ಯಾಸ, ಏನು ರೋಗ ಬರುತ್ತೆ, ಅದೇ ರೀತಿಯಾಗಿ ಅವರು ಮಾಡಿಕೊಳ್ಳಬೇಕಾದಂಥ ಪರಿಹಾರಗಳು ಏನು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತಿಳಿಸ್ಕೊಳ್ಳೋಣ ಬನ್ನಿ. ಇನ್ನು ಮೀನರಾಶಿಯವರ ಗುಣಲಕ್ಷಣಗಳನ್ನು ತಿಳಿಯುವುದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದರೆ ಯಾರು ಇನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಓಕೆ, ಮೀನರಾಶಿಯವರ ಗುಣ ಏನು ಅಂತ ಹೇಳಿದರೆ, ಯಾವಾಗಲೂ ಒಂದು ರೀತಿ ಏನೋ ಕಳೆದುಕೊಂಡ ಭಾವ ಅವರಲ್ಲಿ ಇದ್ದೇ ಇರುತ್ತದೆ. ಆದರೆ ಲೋಕದ ಮುಂದೆ ತಾನು ಎಷ್ಟು ನಗುನಗುತ್ತಾ ಇರೋದು, ಎಷ್ಟು ಖುಷಿಯಾಗಿರೋದು, ಪ್ರತಿಯೊಬ್ಬರನ್ನು ಸಂತೋಷದಲ್ಲಿ ನೋಡಿಕೊಳ್ಳುವುದು, ಪ್ರತಿಯೊಬ್ಬರನ್ನು ಖುಷಿಯಾಗಿಟ್ಟುಕೊಳ್ಳುವುದು, ಎಲ್ಲರನ್ನು ಚೆನ್ನಾಗಿ ಪ್ರೀತಿ ಭಾವದಿಂದ ನೋಡಿಕೊಳ್ಳತಕ್ಕದ್ದು. ಆದರೆ ಒಂದೇ ಒಂದು ಸಾರಿ ಪರದೆ ಎಳೀತು ಅಂತ ಹೇಳಿದರೆ ಅವರ ಮುಖದಲ್ಲಿ ಕರಾಳದ ಛಾಯೆಗಳು ಬಂದು ಕೂತ್ಕೊಳ್ತವೆ. ಶೋಕ ಸಾಗರದಲ್ಲಿ ಅವರು ಮುಳುಗ್ಬಿಡ್ತಾರೆ. ಜಗತ್ತಿನ ಮುಂದೆ ತುಂಬ ನಗುನಗುತ್ತಾ ಇರತಕ್ಕಂತಹ ಜೀವಿಗಳು ಜಗತ್ತಿನ ಹಿಂದೆ ಬರ್ತಾ ಇದ್ದ ಹಾಗೆಯೇ ಅವರಿಗೆ ಎಲ್ಲ ರೀತಿಯಾಗಿರತಕ್ಕಂತಹ ಒಂದು ಪ್ರಭಾವವೇ ಒಂದು ಹೊರಟು ಹೋಗಿರುತ್ತದೆ. ಅಂದರೆ ಯಾವುದರಲ್ಲೂ ಅವರಿಗೆ ಆಸಕ್ತಿ ಇರೋದಿಲ್ಲ. ಆ ರೀತಿಯಾಗಿ ಮೀನರಾಶಿಯವರು ನಡ್ಕೋತಾರೆ. ಜಗತ್ತಿನ ಮುಂದೆ ಮಾತ್ರ ಅವರು ಹೇಗಿರ್ತಾರೆ ಅಂದರೆ, ಜಗಮಗಗೊಳ್ಳುವಂತಹ ಸೂರ್ಯನ ಹಾಗೆ ಇದ್ದರೆ, ಜಗತ್ತಿನಿಂದ ದೂರ ಸರಿದ ತಕ್ಷಣವೇ ಅವರು ಅಮಾವಾಸ್ಯೆ ಥರ ಆಗಿಬಿಡ್ತಾರೆ. ಅಂದರೆ ಅಮಾವಾಸ್ಯೆ ಕತ್ಲು ಹೇಗಿರುತ್ತೋ ಆ ರೀತಿ ತುಂಬ ಕೋಪ ಮಾಡ್ಕೊಳ್ಳೋದು, ತುಂಬ ದುಡ್ಡುಗಳನ್ನು ಹಾಳು ಮಾಡ್ಕೊಳ್ತಾರೆ. ಮತ್ತು ಶತ್ರುವಿನ ಮೂಲದಿಂದ ಜೊತೆಗೆ ತನಗೆ ಬೇಕಾದಂಥ ಇಷ್ಟವಾದಂಥ ವಸ್ತುಗಳನ್ನು ಖರೀದಿ ಮಾಡುವುದರಿಂದ ತನಗೆ ಇಷ್ಟವಾದಂಥ ವಸ್ತು ಇಷ್ಟವಾಗಿ ಬಿಟ್ಟರೆ ಇದು ಎಷ್ಟೇ ಕಷ್ಟವಾಗಲಿ ನಾನು ಕೊಂಡ್ಕೊಳ್ಳಲೇಬೇಕು, ಅದು ಬೇಕೇ ಬೇಕು ಅನ್ನುವಂತಹ ಒಂದು ವಿಚಾರ ಅವರ ಮನಸ್ಸಿನಲ್ಲಿ ನೆಲೆಯೂರಿರುತ್ತೆ. ಚೆನ್ನಾಗಿ ಬರೆಯೋದು, ಬರವಣಿಗೆ ಚೆನ್ನಾಗಿರುತ್ತೆ. ಎಷ್ಟೇ ಆಗಲಿ ಗುರುವಿನ ರಾಶಿಯಲ್ಲವೇ, ಒಂದು ವಿಚಾರವನ್ನು ವಿಶ್ಲೇಷಣೆ ಮಾಡುವಂಥದ್ದು ಇರಬಹುದು, ಒಂದು ವಿಚಾರವನ್ನು ತರ್ಕಿಸುವಂಥದ್ದು ಆಗಿರಬಹುದು, ಯಾವುದೇ ಒಂದು ವಿಚಾರವನ್ನು ಬೇರೆಯವರಿಗೆ ಮುಟ್ಟಿಸುವಂಥದ್ದು ಆಗಬಹುದು. ತುಂಬ ಚೆನ್ನಾಗಿರುತ್ತೆ ಇವರ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವ್ರ ಮೈಂಡು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದರೆ ಆಲೋಚನೆಗಳು ಸಹ ಮಾಡಲಿಕ್ಕೆ ಆಗಲ್ಲ. ತುಂಬ ಚೆನ್ನಾಗಿರುವಂತಹ ಕುಶಲಮತಿಯನ್ನು ಹೊಂದಿರುತ್ತಾರೆ. ಈ ಒಂದು ಅವರ ಮೈಂಡ್ಸೆಟ್ ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಪಾತಾಳಕ್ಕೆ ಬಿದ್ದವರು ಹಾಗೆ ತಲೆ ಮೇಲೆ ಕೈ ಹೊತ್ತಿಕೊಂಡು ಕೂತ್ಕೊಂಡು ಎಲ್ಲವೂ ನಶ್ವರ, ಎಲ್ಲವೂ ನಶ್ವರ ಅಂತ ಹೇಳ್ಕೊತಾ ಇರ್ತಾರೆ. ಮನಸ್ಸಲ್ಲೇ ಅವ್ರಿಗೆ ಆ ರೀತಿ ಭಾವನೆ ಬಂದ್ಬಿಡುತ್ತೆ. ಬ್ರಹ್ಮ ಜ್ಞಾನಿಗಳು ಸಹ ಜಾಸ್ತಿ ಆಗುವಂಥದ್ದು ಮೀನರಾಶಿಯಲ್ಲಿ ಹುಟ್ಟಿರತಕ್ಕಂಥವರು. ಬ್ರಹ್ಮವನ್ನು ಅರಿಯುವಂಥವರು ಜಾಸ್ತಿ ಮೀನರಾಶಿಯಲ್ಲಿ ಹುಟ್ಟಿರತಕ್ಕಂಥವರು. ಹೇಗಾಗಿರುತ್ತೆ ಅಂದರೆ, ನಮಗೀಗ ಪ್ರೆಸೆಂಟ್ ಎಲ್ಲರಿಗೂ ಆಲ್ಮೋಸ್ಟ್ ಏನಾಗುತ್ತೆ, ಅಪಾರ್ಟ್ಮೆಂಟ್ಗಳಲ್ಲಿ ಸ್ವಂತ ಮನೆಯನ್ನು ಕೊಂಡುಕೊಂಡು ಬಿಟ್ಟರೆ ಏನನ್ಸುತ್ತೆ, ಅದು ನಮ್ಮದು ಮನೆ ಹೇಳ್ಕೋಬೇಕಷ್ಟೇ. 30-40 ಲಕ್ಷ ಕೊಟ್ಟರು ಕೊಂಡ್ಕೊಳ್ಬೇಕಾಗುತ್ತೆ ಮನೆ. ಬಟ್ ಆದರೆ ಆ ಕಡೆ ಈ ಕಡೆ ಗೋಡೆಗೆ ಏನಾದರೂ ಒಂದು ಶಬ್ದ ಆದರೆ ಈ ಕಡೆ ಮನೆಯವರು ಬರ್ತಾರೆ, ಈ ಕಡೆ ಗೋಡೆಗೆ ಮೊಳೆ ಹೊಡೆಯೋದು, ಆ ಮಳೆ ಹೊಡೆಯೋಣ ಅಂದರೆ ಈ ಕಡೆ ಮನೆಯವರು ಬರ್ತಾರೆ. ಮೇಲ್ಗಡೆ ಇರುವಂಥವ್ರು, ಅಪಾರ್ಟ್ಮೆಂಟ್ ಮೇಲ್ಗಡೆ ಇರುವಂಥವ್ರು ಮನೆಯವರು ಅಲ್ಲೇನೋ ದೊಂಬಿ ಮಾಡ್ತಿರ್ತಾರೆ. ಕೆಳಗಡೆ ನಮ್ಮ ಮನೆಯಲ್ಲಿ ಏನೋ ಒಂದಿಷ್ಟು ಶಬ್ದ ಆದರೆ ಕೆಳಗಡೆ ಮನೆಯಿಂದ ಬಂದುಬಿಟ್ಟು ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆ ರೀತಿ ಮನಸ್ಥಿತಿನ ಉಳ್ಳವರಾಗಿರ್ತಾರೆ ಈ ಮೀನರಾಶಿಯವರು. ಅಪಾರ್ಟ್ಮೆಂಟ್ಗಳಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಇರುತ್ತೆ ಇವ್ರ ಮನಸ್ಥಿತಿ. ಮತ್ತು ಅದನ್ನು ಅರ್ಥೈಸಿಕೊಂಡಂಥ ವಿಚಾರಗಳನ್ನು ಅಷ್ಟೇ ಪ್ರಚುರವಾಗಿ ಮಂಡಿಸ್ತಕ್ಕಂಥ ಉತ್ತಮ ವಾಗ್ಮಿಗಳಾಗಿರುತ್ತಾರೆ. ಇವರಿಗೆ ಜ್ಞಾನವು ತುಂಬ ಚೆನ್ನಾಗಿ ಬರುವಂತಕ್ಕಂಥದ್ದು ಇದೆ. ಇವರಿಗೆ ಪಿತ್ರಾರ್ಜಿತ ಆಸ್ತಿ ಇದ್ದರೂ ಪ್ರಯೋಜನಕ್ಕೆ ಬರಲ್ಲ. ಹೇಗೋ ಒಂದು ಇವರು ಕಳಿಬಹುದು ಅಥವಾ ಅದನ್ನು ಬಿಟ್ಟು ಬರತಕ್ಕಂಥದ್ದು ಜೀವನದಲ್ಲಿ ವೈರಾಗ್ಯ ಮೂರ್ತಿಗಳಾಗಿರುತ್ತಾರೆ. ಪ್ರತಿಯೊಂದು ಅಷ್ಟೇ, ಏನು ಸಂಪಾದನೆ ಮಾಡಿಕೊಂಡು ಏನು ಮಾಡಬೇಕು, ಏನು ಮಾಡ್ಕೊಂಡು ಏನು ಪ್ರಯೋಜನ ಅನ್ನೋ ರೀತಿ ಇವ್ರ ಮನಸ್ಥಿತಿ ಇರುತ್ತೆ. ನಾಳೆ ಹೋಗ್ತೀವಿ, ಆ ರೀತಿಯಾದಂಥ ಒಂದು ಪ್ರಭಾವ ಇವರಿಗೆ ಇದ್ದೇ ಇರುತ್ತೆ. ಏನೇ ವಿಚಾರಗಳನ್ನ ಒಂದು ಡಿಸಿಷನ್ ತಗೋಬೇಕು ಅಂದ್ರೂ ಸಹ ತುಂಬ ಆಲೋಚನೆ ಮಾಡ್ತಾರೆ, ಮಾಡಬೇಕು ಮಾಡಬಾರ್ದು ಅಂತ ಟೈಮ್ ತಗೋತಾರೆ ಇರ್ತಾರೆ, ಟೈಮ್ ತಗೋತಾನೇ ಇರ್ತಾರೆ, ಆಲೋಚನೆಯಲ್ಲೇ ಮುಳುಗಿರ್ತಾರೆ. ಬಟ್ ಆದರೆ ಒಂದು ಸಲ ಇವರು ನಿರ್ಧರಿಸಿದ್ರು ಅಂದರೆ, ನಿರ್ಧಾರ ಮಾಡಿದ್ರು ಅಂದರೆ, ಮಾಡಬೇಕು ಅಂತ ಹೇಳಿದರೆ ಮಾಡಿಯೇ ಮಾಡ್ತಾರೆ. ಮಾಡಬಾರ್ದು ಅಂತ ಅಂದ್ಕೊಂಡ್ರೆ ಅವರು ಮಾಡೋದಕ್ಕೆ ಆ ಕೆಲಸನ ಹೋಗೋದೇ ಇಲ್ಲ. ಸೊ ಹಾಗಾಗಿ ಇವರಿಗೆ ಒಂದು ರೀತಿಯಾದಂಥ dual minded and dual personality. ಯಾರಿಗೆ ಇವರು ಹಾನಿ ಮಾಡೋಕ್ಕೆ ಹೋಗಲ್ಲ, ಶತ್ರುಗಳು ಕ್ಷಮಿಸ್ತಾರೆ. ಅಂದರೆ ಎರಡು ಮನಸ್ಸಿರುತ್ತೆ ಇವರಿಗೆ, ಕ್ಷಮಾಗುಣ ಜಾಸ್ತಿ ಇರುತ್ತೆ ಇವರಿಗೆ. ಒಂದು ಪರಿಸರದಲ್ಲಿ ಇರಬೇಕು, ನಿರ್ಜನವಾದ ಪ್ರದೇಶದಲ್ಲಿ ಇರಬೇಕು, ಈ ಜನರನ್ನು ಕಂಡರೆ ದೂರ ಹೋಗಬೇಕು, ಜನರ ಗುಂಪು ಇಷ್ಟವಾಗುವುದಿಲ್ಲ, ಒಬ್ಬರೇ ಏಕಾಂತವಾಗಿರಬೇಕು, ಏಕಾಂತದಲ್ಲಿ ಸಮಯವನ್ನು ಕಳಿಬೇಕು ಅನ್ನುವಂತಹ ಪ್ರಭಾವ ಮತ್ತು ಮನಸ್ಸಿನಲ್ಲಿ ಇರತಕ್ಕಂಥ ಭಾವ ಇವ್ರದ್ದಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಇವರು, ಯಾವಾಗಲೂ ಅಷ್ಟೇ ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ಇರ್ತಾರೆ.
ಭಾವಜೀವಿಗಳು ಕೂಡ ತುಂಬ. ಯಾರನ್ನಾದರೂ ಒಬ್ಬರನ್ನು ಹಚ್ಚಿಕೊಂಡು ಬಿಟ್ಟರೆ ತುಂಬ ಚೆನ್ನಾಗಿ ಅವರು ಆ ವಿಚಾರಗಳಲ್ಲೇ ಮುಳುಗಿ ಹೋಗಿರ್ತಾರೆ. ಒಬ್ಬರನ್ನು ಹಚ್ಚಿಕೊಳ್ಳಲಿಲ್ಲ, ದೂರ ಇಟ್ಟು ಬಿಡುತ್ತಾರೆ. ಇನ್ನು ಇದೇ ಮೀನರಾಶಿಯವರ ಗುಣಲಕ್ಷಣ ತುಂಬ ಮೇನ್ ಗುಣಲಕ್ಷಣ ಏನಪ್ಪ ಅಂದರೆ, ಇವರು ಹೊರಗಡೆ ನೋಡೋದಕ್ಕೆ ಮಾತ್ರ ದುರಹಂಕಾರಿಗಳಾಗಿ ಕಾಣಿಸುತ್ತಾರೆ, ಅಹಂಕಾರಿಗಳಾಗಿ ಕಾಣಿಸುತ್ತಾರೆ. ಆದರೆ ಆಂತರ್ಯ ಆಗಲ್ಲ. ಕೆಲವೊಂದು ರಾಶಿಗೆ ಆ ಹೊರಗಿನ ಜಗತ್ತು ವ್ಯಕ್ತಿಗೆ ಬೇಕಾದಷ್ಟು ಮಾನವೀಯತೆಯನ್ನು ತೋರಿಸುತ್ತಾರೆ, ಬೇಕಾದಷ್ಟು ಸೌಜನ್ಯವನ್ನು ತೋರಿಸುತ್ತಾರೆ. ಆದರೆ ಅಂತರ್ಯದಲ್ಲಿ ಬರೀ ಕ್ರೌರ್ಯನೇ ತುಂಬಿರುತ್ತೆ ಅಂತ. ಆದರೆ ಇವರ ಗುಣಲಕ್ಷಣವು ಏನು, ಬಾಹ್ಯದಲ್ಲಿ ಮತ್ತು ಕ್ರೂರಿಗಳಾಗಿರಿ, ಕ್ರೌರ್ಯವನ್ನು ಪ್ರದರ್ಶನ ಮಾಡುವಂತರಾಗಿರಿ ಕಾಣಿಸಿಕೊಳ್ಳುತ್ತಾರೆ. ಆದರೆ ಆಂತರ್ಯದಲ್ಲಿ ಬಹಳ ಸೂಕ್ಷ್ಮ ಜೀವಿಗಳು, ಬಹಳ ಭಾವನಾ ಜೀವಿಗಳು, ಕಣ್ಣೀರನ್ನು ಹಾಕುವಂತಹ ಜೀವಿಗಳು ಇವರಿಗೆ ಬರ್ತಿರುತ್ತೆ. ಏನಾದರೂ ಇವರಿಗೆ ಸ್ವಲ್ಪ ಈ ಕುಜ ಮತ್ತು ರವಿ ಅವರ ಮೀನರಾಶಿಯವರ ಜಾತಕದಲ್ಲಿ ಕುಜ ಮತ್ತು ರವಿ ಏನಾದರೂ ಒಟ್ಟಿಗೆ ಸೇರಿಬಿಟ್ರೆ ಸ್ವಲ್ಪ ಮದ್ಯ ವ್ಯಸನಿಗಳಾಗತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತದೆ. ಒಂದು ರವಿ ಭುಕ್ತಿಗಳ ಕಾಲದಲ್ಲಿ, ರವಿ ದಶದ ಕಾಲದಲ್ಲಿ ಅಥವಾ ಕುಜ ದಶ, ರವಿ ಭುಕ್ತಿ ಈ ಕಾಲಗಳಲ್ಲಿ ಒಂದು ಸ್ವಲ್ಪ ಮದ್ಯ ವ್ಯಸನಿಗಳ, ಆಲ್ಕೋಹಾಲಿಸ್ಟ್ಗಳಾಗತಕ್ಕಂಥ ಸಾಧ್ಯತೆಗಳು ಇವರಿಗೆ ಹೆಚ್ಚಿಗೆ ಇರುತ್ತದೆ. ಇವರಿಗೆ ಸ್ವಲ್ಪ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಕೂಡ ಬರುವಂಥದ್ದು, ಜೊತೆಗೆ ದೀರ್ಘಕಾಲವಾಗಿ ಬಾಧೆ ಕೊಡ್ತಕ್ಕಂತಹ ಸಣ್ಣ ಪುಟ್ಟ ರೋಗಗಳು ಬರತಕ್ಕಂಥದ್ದು, ರಕ್ತ ಸಂಬಂಧಿತ ವ್ಯಾಧಿಗಳು ಬರ್ತಕ್ಕಂಥದ್ದು ಇವರಿಗೆ ಸರ್ವೇ ಸಾಮಾನ್ಯವಾಗಿರುತ್ತದೆ. ಮೀನಖಂಡದಲ್ಲಿ ನೋವುಗಳು ಕಾಣಿಸಿಕೊಳ್ಳತಕ್ಕಂಥದ್ದು ಸಹ ಇವರಿಗೆ ಇರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ನರದೌರ್ಬಲ್ಯಗಳು, ನರರೋಗ, ಗಂಡಸರಿಗಾದರೆ ಅಸ್ತಮ ಕಾಯಿಲೆಗಳು ಬರ್ತಕ್ಕಂಥದ್ದು. ಸೊ ಹೀಗಾಗಿ ಇವರಿಗೆ ಒಂದಕ್ಕಿಂತ ಹೆಚ್ಚು ವಿವಾಹವಾಗ್ತಕ್ಕಂಥ ಸಾಧ್ಯತೆಗಳು ಇರುತ್ತದೆ. ಹಿರಿಯರು ಒಪ್ಪಿ ಒಂದು ಮದುವೆ ಮಾಡ್ತಾರೆ, ಜೊತೆಗೆ ಗುಪ್ತವಾಗಿ ಇವರು ಒಂದು ಮದುವೆ ಮಾಡಿಕೊಳ್ತಾರೆ. ಈ ರೀತಿಯಾಗಿ ಅನೈತಿಕವೋ ನೈತಿಕವೋ ಸನ್ಮಯವೋ ಸಂದರ್ಭ ಬಿಟ್ಟಿರುತ್ತೆ. ನಾವು ನೇರವಾಗಿ ಹೇಳಲಿಕ್ಕೆ ಆಗಲ್ಲ ಇದು ಅನೈತಿಕ ಅಂತ. ಹಾಗೆ ನಾವು ಶರಣು ಬರೆದು ಇಡೋದಕ್ಕೆ ಆಗಲ್ಲ. ಇದು ನೈತಿಕ ಅಥವಾ ಅನೈತಿಕ ಅಂತ ಹೇಗೆ ಹೇಳೋದು, ಸಮಯ ಸಂದರ್ಭ ಅವುಗಳ ಮೇಲೆ ನಿರ್ಧಾರವಾಗಿರುತ್ತೆ. ಹಾಗಾದರೆ ಮೀನರಾಶಿಯವರಿಗೆ ಯಾವ ಗ್ರಹ ಯೋಗಕಾರಕ, ಈಗ ಯಾವ ಕೆಲಸ ಮಾಡ್ತಾರೆ ಅಂತ ನೋಡ್ತಾ ಇದ್ದರೆ ಕುಜ ಮತ್ತು ಗುರು ಬಹಳ ಯೋಗಕಾರಕರಾಗಿ ಕೆಲಸ ಮಾಡ್ತಾರೆ. ಮತ್ತು ಇವರಿಗೆ ಶನಿ ಗ್ರಹ ಒಳ್ಳೆಯದಲ್ಲ, ತುಂಬಾ ಹಾನಿಕಾರಕ. ಅಂದರೆ ತುಂಬಾ ಅಂದರೆ ಶನಿ ಇವರಿಗೆ ಒಳ್ಳೇದು ಮಾಡೋದಿಲ್ಲ. ಈ ಮೀನರಾಶಿಯವರಿಗೆ ಪಾಪಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಸೊ ಶನಿ ಗ್ರಹ ಇವರಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಶುಕ್ರ ಒಂದು ರೀತಿ ಒಳ್ಳೆಯದು ಮಾಡಲಾರ, ಕೆಟ್ಟದ್ದು ಮಾಡಲಾರ, ತಟಸ್ಥವಾಗಿ ನಿಂತುಕೊಳ್ತಕ್ಕಂಥದ್ದು. ಇನ್ನು ಈ ವಿದ್ಯಾಭ್ಯಾಸ ಅಂತ ನೋಡ್ತಾ ಇದ್ದರೆ, ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟರೆ ತುಂಬ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಅಂದರೆ ಏಳಿಗೆಯನ್ನು ಕಾಣ್ತಾರೆ. ಹಾಗಾಗಿ ಈ ರಾಶಿಯವರು ತುಂಬ ಚೆನ್ನಾಗಿ ಒಂದು ವೃತ್ತಿಯಲ್ಲಿ ಕೆಲಸದಲ್ಲಿ ಆಗಿರ್ಬೋದು ಮುಂದುವರಿಬೋದು. ವಿದ್ಯಾಭ್ಯಾಸದ ಯೋಗ ಖಂಡಿತ ಇದೆ. ಓಕೆ ಫ್ರೆಂಡ್ಸ್, ಇವತ್ತು ಈ ಮೀನರಾಶಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಫ್ರೆಂಡ್ಸ್.